ಡಿಸಿಎಂ ಡಿಕೆ ಶಿವಕುಮಾರ್ ವಿದೇಶಿ ಪ್ರವಾಸ, ಸಿಎಂ ಸಿದ್ದರಾಮಯ್ಯ ಬಣ full active. S, DCM DK Shivakumar ವಿದೇಶಕ್ಕೆ ಹೋಗ್ತಿದ್ದಂತೆ ಇತ್ತ ಸಿಎಂ ಸಿದ್ದರಾಮಯ್ಯ ಬಣ ಫುಲ್ ಆಕ್ಟಿವ್ ಆಗಿದೆ. ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯ ಬಣ ಔತಣಕೂಟದ ನೆಪದಲ್ಲಿ ಮಹತ್ವದ ಸಭೆಯನ್ನ ನಡೆಸಿದೆ. ಇನ್ನು ಸಭೆಯಲ್ಲಿ ಗೃಹ ಸಚಿವ doctor G Parameshwar, KN Rajanna, FC Mahadevappa ಸೇರಿದಂತೆ ಹಲವು ಶಾಸಕರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಈ ಸಭೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ, ಹೆಚ್ಚುವರಿ ಡಿಸಿಎಂ ಹುದ್ದೆ ಕುರಿತು ಗಂಭೀರವಾದಂತಹ ಚರ್ಚೆಯನ್ನ ನಡೆಸಲಾಗಿದೆ. ಜೊತೆಗೆ ಸಿಎಂ ಹುದ್ದೆಗೆ ಲಾಬಿ ನಡೆಸುತ್ತಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಬ್ರೇಕ್ ಹಾಕೋಕೆ ರಣತಂತ್ರವನ್ನ ಮಾಡಿದ್ದಾರೆ. ಇನ್ನು FC Mahadevappa ಇದಕ್ಕೆ ಪ್ರತಿಕ್ರಿಯಿಸಿ, ಇಲ್ಲ, ಸ್ನೇಹಕ್ಕಾಗಿ ಒಂದೆಡೆ ಎಲ್ಲರೂ ಸೇರಿದ್ವಿ, ಯಾವುದೇ ರಾಜಕೀಯ ಸಭೆ ನಡೆಸಿಲ್ಲ ಅಂತ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಸ್ನೇಹದಲ್ಲಿ ಹಳಬರು ಹೊಸಬರು ಸ್ನೇಹ, ಫ್ರೆಂಡ್ಶಿಪ್ is friendship.
ಸಚಿವ ಸಂಪುಟ ಏನಾದ್ರು
ಊಟ ಬಿಟ್ಟು ಏನೂ ಇಲ್ಲ.
ಏನು ಒಳ್ಳೇದು ಮಾಡಬಹುದಾಗಿದೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಆಗಿರ್ತದೆ. ಅವೆಲ್ಲ ಆಗಿರ್ತವೆ. ನೋಡಿ, ರೀಶಫಲ್ ಮಾಡೋದು ಮಟ್ಟದು ಎಲ್ಲವೂ ಕೂಡ ಅಂತಿಮವಾಗಿ ಹೈಕಮಾಂಡ್ ಅವ್ರು ತೆಗೆದುಕೊಳ್ಳೋ ನಿರ್ಣಯ. ಯಾರ ಕೈಯಲ್ಲೂ ಏನಿಲ್ಲ. ಕಾಂಗ್ರೆಸ್ ಪಕ್ಷ ಅಂದ್ರೆ ಇದು ಒಂದು ರಾಷ್ಟ್ರೀಯ ಪಕ್ಷ. ರಾಷ್ಟ್ರೀಯ ಪಕ್ಷದಲ್ಲಿ ತೀರ್ಮಾನ ಮಾಡ್ತಕ್ಕಂಥದ್ದು ಅಂತಿಮವಾಗಿ ಹೈಕಮಾಂಡ್ ಅವರು. ಅವ್ರು ಯಾವತ್ತು ಬೇಕೋ ಅವತ್ತು ಮಾಡ್ತಾರೆ. ರಾಜ್ಯದ.